ಸೋಷಿಯಲ್ ಡೆಮೊಕ್ರಾಟಿಕ್ ಟ್ರೇಡ್ ಯೂನಿಯನ್ ಇದರ mangalore ಜಿಲ್ಲಾ ಸಮಿತಿಗೆ ನೂತನವಾಗಿ ಆಯ್ಕೆಯಾದ ಪದಾಧಿಕಾರಿಗಳ ಪದಗ್ರಹಣ ಕಾರ್ಯಕ್ರಮ ಮಂಗಳೂರಿನ ಮಿನಿ ಸೌಧ ವಠಾರದಲ್ಲಿ ನಡೆದಿದೆ. ಎಸ್ಡಿಪಿಐ ರಾಜ್ಯ ಸಮಿತಿ ಸದಸ್ಯ ಅತ್ತಾವುಲ್ಲಾ ಜೋಕಟೆ ಮುಖ್ಯ ಅತಿಥಿಯಾಗಿ ಭಾಗವಹಿಸಿ ಮಾತನಾಡಿ, ಎಸ್ಡಿಟಿ ಸಂಘಟನೆಯು 2011ರಲ್ಲಿ ಸ್ಥಾಪನೆಯಾಗಿ 5 ರಾಜ್ಯಗಳಲ್ಲಿ ಹಾಗೂ ಕರ್ನಾಟಕದ 21 ಜಿಲ್ಲೆಯಲ್ಲಿ ಕಾರ್ಯಾಚರಿಸುತ್ತಿದೆ. ಇದು ಕಾರ್ಮಿಕ ಪರ ಹೋರಾಟ ಮಾಡುವ ಸಂಘಟನೆಯಾಗಿದೆ ಎಂದು ಹೇಳಿದ್ದಾರೆ. ಆಟೋ ಚಾಲಕ ಮಾಲಕ ಸಂಘದ ಒಕ್ಕೂಟದ ದಕ್ಷಿಣ ಕನ್ನಡ ಜಿಲ್ಲಾಧ್ಯಕ್ಷ ಭರತ್ ಕುಮಾರ್ ಮುಖ್ಯ ಅತಿಥಿಯಾಗಿ ಭಾಗವಹಿಸಿ ಮಾತನಾಡಿ, ಆಟೋ ಚಾಲಕರು ಮಾಲಕರು ಸಂಘಟಿತರಾದರೆ ಮಾತ್ರ ನಮ್ಮ ಸಂಸ್ಥೆಯ ಕುರಿತು ಹೋರಾಟ ಮಾಡಲು ಸಾಧ್ಯ. ಇಂತಹ ಸಂಘಟನೆಗಳನ್ನ ಬಲಪಡಿಸುವ ಜವಾಬ್ದಾರಿ ಎಲ್ಲ ಆಟೋ ಚಾಲಕರ ಮೇಲಿದೆ ಎಂದು ಹೇಳಿದ್ದಾರೆ. ಇನ್ನು ಈ ಸಂದರ್ಭದಲ್ಲಿ ಆಟೋ ಚಾಲಕ ಮಾಲಕ ಸಂಘದ ದಕ್ಷಿಣ ಕನ್ನಡ ಜಿಲ್ಲಾಧ್ಯಕ್ಷ ವಿಷ್ಣುಮೂರ್ತಿ, ಎಸ್ಡಿಟಿಯ ರಾಜ್ಯ ಕಾರ್ಯದರ್ಶಿ ಖಾದರ್ ಫರಂಗಿಪೇಟೆ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ವ್ಯವಸ್ಥೆಯನ್ನು ಗೊಳಿಸಿದ್ದೀರಿ. ಬಹಳಷ್ಟು ವರ್ಷಗಳಿಂದ ಸೋಷಿಯಲ್ ಡೆಮೊಕ್ರೆಟಿಕ್ ಟ್ರೇಡ್ ಯೂನಿಯನ್ ಎಂಬಂತಹ ಒಂದು ಸಂಘಟನೆ ಈ ಒಂದು ಜಿಲ್ಲೆಯಲ್ಲಿ ಕಾರ್ಯಾಚರಣೆ ಮಾಡ್ತಾ ಇದೆ ಎಂಬುದು ಕೂಡ ನಮಗೆಲ್ಲರಿಗೂ ತಿಳಿದಿರುವಂತಹ ವಿಚಾರ. ಇವತ್ತು ದುಡಿಯುವ ವರ್ಗ, ಅದೇ ಕಾರ್ಮಿಕರೆಂದರೆ ಒಂದು ದುಡಿಯುವಂತಹ ಒಂದು ವರ್ಗ, ಶ್ರಮಿಕ ವರ್ಗ ಅಂತ ಹೇಳ್ಬೋದು. ಈ ಶ್ರಮಿಕ ವರ್ಗದವರಾದಂತಹ ಎಲ್ಲರೂ ಕೂಡ 2 ವರ್ಷಗಳ ಬಗ್ಗೆ ಸ್ವಲ್ಪ ನೆನಪನ್ನು ಇಟ್ಕೊಳ್ಬೇಕಾಗ್ತದೆ. ಯಾಕೆಂದರೆ 1886ನೇ ಇಸವಿಯಲ್ಲಿ ಅಮೇರಿಕದ ಚಿಕಾಗೋದಲ್ಲಿ ಒಂದು ಬೃಹತ್ ರ್ಯಾಲಿ ನಡೆಯುತ್ತದೆ.
ಅವರು ಈ ಹಿಂದೆ ಅವರ ಕಾರ್ಯಕಾಲದಲ್ಲಿ ಅವರು ಮಾಡಿದಂಥ ಕೆಲವೊಂದು ಹೆಚ್ಚಿನ ಕೆಲಸಗಳು, ರಕ್ತದಾನ ಆಗಿರ್ಬೋದು, ಇನ್ನಿತರ ಯಾವುದೇ ಕೆಲಸಗಳಿರ್ ತುಂಬ ಅಚ್ಚುಕಟ್ಟಾಗಿ ಮಾಡಿದ್ದಾರೆ. ಅದೇ ರೀತಿ ಈ ದಿನ ಆಯ್ಕೆಯಾದಂಥ ಹೊಸ ಪದಾಧಿಕಾರಿಗಳು ಯಾರಿದ್ದಾರೆ ಅವರಿಗೂ ಕೂಡ ಸ್ವಾಗತ, ಅಭಿನಂದನೆಗಳು. ಯಾಕಂದರೆ ಅವರಿಗೆ ಮುಂದಿನ ದಿನಗಳಲ್ಲಿ ಹೆಚ್ಚು ಜವಾಬ್ದಾರಿಗಳು ಇದೆ.